ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ annabhagya ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. 4-5 ತಿಂಗಳಿಂದ ಹಣ ಬಂದಿಲ್ವಲ್ಲ, ಅವರಿಗೆ ಯಾವಾಗ ಒಂದು ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ನೀವೇನಾದರೂ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಬೇಕು ಅಂದರೆ ಹೊಸದಾಗಿ ಅರ್ಜಿನ ಹಾಕಬೇಕು ಹಾಗೂ ತಿದ್ದುಪಡಿಯನ್ನು ಮಾಡಿಸ್ಬೇಕು ಅನ್ನೋರಿಗೂ ಸಹ ಸರ್ಕಾರದಿಂದ ಇವಾಗ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ಈ ಎಲ್ಲ ಮಾಹಿತಿನ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈಗ ಮೊದಲಿಗೆ ಹೊಸದಾಗಿ ಅರ್ಜಿ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋರು ಹಾಗೂ ತಿದ್ದುಪಡಿ ಮಾಡಿಸೋರಿಗೆ ಒಂದು ಮಾಹಿತಿ ಇದೆ. ಏನು ಅಂದರೆ, ಇವಾಗ ಯಾರೆಲ್ಲ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡಿಸ್ತಾ ಇದ್ದಾರೆ ಅವ್ರಿಗೆ 100 ಅಲ್ಲ 200%ವರೆಗೂ ಇವಾಗ ಸರ್ಕಾರದವರು ಸರ್ವರ್ನ ಬಿಟ್ಟಿದ್ದಾರೆ. ಅಂದರೆ ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಡೇಟನ್ನು ಮಾಡಿಸ್ಬೋದಾಗಿದೆ. ಸೊ ಹೊಸದಾಗಿ ಯಾರು ಅರ್ಜಿನ ಸಲ್ಲಿಸಬೇಕಾಗಿದೆ ಅವರೆಲ್ಲ ಕೇಳೋದಾದರೆ ಅವರು 1 ಅವರು, ದಿನಕ್ಕೆ 1 ಅವರು ಇಲ್ಲ ಹಾಫ್ ಆನ್ ಅವರ್ ಈ ರೀತಿ ಸರ್ವರ್ ವರ್ಕ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಮಾತ್ರ ಕೆಲವರು ಹೋಗಿ ನಿಂತು ಮಾಡಿಸ್ತಾ ಇದ್ದಾರೆ. ಆದರೆ ತಿದ್ದುಪಡಿನ ಮಾಡಿಸೋರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇವಾಗ ನೀವು ಮಾಡಿಸ್ಬೋದಾಗಿದೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನು ಅಂದರೆ, ಈ ಆಹಾರ ಇಲಾಖೆ ವೆಬ್ಸೈಟ್ ಏನಿದೆ ಅದನ್ನು ಇವಾಗ ಅದು ಹೊಸದಾಗಿ ಒಂದು ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ. ಅಂದರೆ ಈ ಸರ್ಕಾರದಿಂದನೇ ಹೊಸದಾಗಿ ಮಾಡಿಸ್ತಾ ಇರೋದ್ರಿಂದ ಯಾವುದೇ ಒಂದು ಸರ್ವರ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಗೌರ್ಮೆಂಟ್ ಅವರು ಇವಾಗ ಎಲ್ಲ ಲಕ್ಷಾಂತರ ಕೋಟ್ಯಾಂತರ ಜನರ ಒಂದು ಡೇಟನೆಲ್ಲ ಅವರು ಹೊಸ ಒಂದು ಆಹಾರ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದು ಒಂದು ಸಲ ಹೊಸದಾಗಿ ಒಂದು ಈ ವೆಬ್ಸೈಟು ರೆಡಿ ಆಯಿತು ಅಂದರೆ ಇನ್ನು ಅಂದರೆ ಯಾವ ರೀತಿಯಾಗಿ ಇವಾಗ ಟೈಮ್ ಕೊಡ್ತಾಯಿದ್ರು ಅಂದರೆ 1 ಅವರು ಹಾಫ್ ಆನ್ ಅವರಲ್ಲಿ ಮಾತ್ರ ಒಂದು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸ್ಬೋದಾಗಿ, ಆ ರೀತಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಕಂಟಿನ್ಯೂಸ್ ಆಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಅಂದರೆ ಆ ರೀತಿಯಾಗಿ ವೆಬ್ಸೈಟು ವರ್ಕ್ ಆಗುತ್ತೆ ಅನ್ನೋ ಒಂದು ಮಾಹಿತಿನ ಇವಾಗ ಗುಡ್ ನ್ಯೂಸನ್ನು ಸರ್ಕಾರ ಕೊಟ್ಟಿದೆ. ಸೊ ಈ ಒಂದು ಹೊಸ ವೆಬ್ಸೈಟು ರೆಡಿ ಆಗೋದು ಜನವರಿ ಇಲ್ಲ ಫೆಬ್ರವರಿ ಅಷ್ಟರಲ್ಲಿ ಆಗ್ಬೋದು. ಸೊ ಆ ಥರ ಆದಾಗ ನಿಮಗೆ ಯಾವುದೇ ಒಂದು ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸೋದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಆ ಟೈಮಲ್ಲಿ ನೀವು ಯಾವ ಟೈಮಲ್ಲಾದರೂ ಬೇಕಾದರೂ ಹೋಗಿ ನೀವು CS ಸೆಂಟರ್ಗಳಿಗೆ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಸೊ ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ನೀವು ಕಾದು ವೆಯ್ಟ್ ಮಾಡಿ ನಂತರ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಸೊ ಇದಿಷ್ಟು ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಹಾಗೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಇವಾಗ ಎಷ್ಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಸೆಪ್ಟೆಂಬರ್ ಹಣ ಈ ಜಿಲ್ಲೆಗಳಿಗೆ ಜಮಾ ಆಗಿದೆ, ಅಕ್ಟೋಬರ್ ಹಣ ಈ ಜಿಲ್ಲೆಗಳಿಗೆ ಜಮೆ ಆಗಿದೆ, annabhagya ಯೋಜನೆ ಹಣ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವೆಲ್ಲ ಫೇಕ್ ನ್ಯೂಸ್. ಯಾಕೆ ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ. ಯಾಕಂದರೆ ಎಲ್ಲೂ ಕೂಡ ನಮ್ಗೆ ಗೊತ್ತಿರೋ ಹಾಗೆ ಯಾರೂ ಕೂಡ ಒಂದು ಈ ಹಣ ಬಿಡುಗಡೆ ಆಗಿರೋ ಬಗ್ಗೆ ಮಾಹಿತಿನ ಎಲ್ಲೂ ಕೊಟ್ಟಿಲ್ಲ. ಹಾಗೆ ಈ ಒಂದು 4 ತಿಂಗಳಿಂದ ಯಾವ ಒಂದು ಜನಗಳಿಗೂ ಸಹ ಈ ಒಂದು annabhagya ಯೋಜನೆ ಹಣ ಬಿಡುಗಡೆನೇ ಆಗಿಲ್ಲ. ಕೊನೆಯದಾಗಿ ಬಿಡುಗಡೆ ಆಗಿರೋದು ಆಗಸ್ಟ್ ತಿಂಗಳದು ಮಾತ್ರ. ಅದು ಆಗಸ್ಟ್ ತಿಂಗಳದು ಕೂಡ ತುಂಬ ಜನಕ್ಕೆ ಬಿಡುಗಡೆ ಆಗಿಲ್ಲ, ಅರ್ಧ ಜನಕ್ಕೆ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವ್ರಿಗೆ ಬಿಡುಗಡೆ ಆಗಿಲ್ಲ. ಸೊ ಇದು ಒಂದು ಸತ್ಯವಾದಂಥ ಮಾಹಿತಿಯಾಗಿದೆ. ಆದರೆ ಕೆಲವರು ಇದನ್ನು ಫೇಕಾಗಿ ಇವತ್ತು ಬಿಡುಗಡೆ ಆಯಿತು, ಈ ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು ಅಂತೆಲ್ಲ ಸುಳ್ಳು ಹೇಳ್ತಿದ್ದಾರೆ. ಅದೆಲ್ಲ ಫೇಕ್ ನ್ಯೂಸ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗಬೇಡಿ. ಹಾಗೆ ಓ ಇವ್ರಿಗೆ ಹಣ ಬಿಡುಗಡೆ ಆಗಿದೆ, ನಮಗೆ ಹಣ ಬಿಡುಗಡೆ ಆಗಿಲ್ಲ ಅಂತ ಒಂದು ಆತಂಕಕ್ಕೂ ಸಹ ನೀವು ಪಡೋ ಅವಶ್ಯಕತೆ ಇಲ್ಲ. ಸರ್ಕಾರ ಈಗ ಕಳೆದ ಒಂದು ನವೆಂಬರ್ ತಿಂಗಳಲ್ಲಿ ನಾವು annabhagya ಯೋಜನೆ ಹಣ ಅಂದರೆ ಏನು ಪೆಂಡಿಂಗ್ ಇತ್ತಲ್ಲ ಸೆಪ್ಟೆಂಬರ್ ಅಕ್ಟೋಬರೆಲ್ಲ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಆದರೆ ಕಾರಣಾಂತರಗಳಿಂದ ಇನ್ನೂ ಬಿಡುಗಡೆ ಆಗಿಲ್ಲ. ಆದರೆ ಇವಾಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಅಂದರೆ ಇದೇ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಏನು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಒಂದು ಹಣನ ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನೂ ಕೊಟ್ಟಿದ್ದಾರೆ. ಹಾಗೆ ಏನು ಇವಾಗ ನಿಮಗೆ 5 kg ಅಕ್ಕಿ ಕೊಡ್ತಾಯಿದ್ರಲ್ವ, ಅಂದರೆ ಅಕ್ಕಿ ಬದಲಿಗೆ ಅಕ್ಕಿ ಹಣ ಕೊಡ್ತಾಯಿದ್ರಲ್ವ, ಅದನ್ನು ಇನ್ನು ಮುಂದೆ ಈ ಒಂದು ಅಕ್ಕಿ ಬದಲಿಗೆ ಅಕ್ಕಿ ಹಣ ಬದಲಿಗೆ ಅಕ್ಕಿಯನ್ನೇ ಕೊಡಬೇಕು ಅನ್ನೋ ಒಂದು ನಿರ್ಧಾರನ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಕೇಂದ್ರ ಸರ್ಕಾರದವರು ಇವಾಗ ಅಕ್ಕಿಯನ್ನು ಕೊಡೋದಕ್ಕೆ ತಯಾರು ಇರೋದ್ರಿಂದ ಇನ್ಮೇಲಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಸೊ ಇನ್ನು ಯಾವುದೇ ಕಾರಣಕ್ಕೂ ಅಕ್ಕಿ ಹಣ ಬಿಡುಗಡೆ ಆಗೋದಿಲ್ಲ. ನಿಮಗೆ ರೇಷನ್ ಅಂಗಡಿನಲ್ಲೇ ನಿಮಗೆ ಅಕ್ಕಿ ರೇಷನ್ನೇ ಕೊಡ್ತಾರೆ, ಅಂದರೆ ಅಕ್ಕಿನೇ ಕೊಡ್ತಾರೆ ಅನ್ನೋ ಒಂದು ಇವಾಗ ಮಾಹಿತಿಗಳು ಲಭ್ಯ ಆಗ್ತಾಯಿದೆ. ಸೊ ಈ ರೀತಿ ಆದರೆ ಇನ್ನು ಯಾವುದೇ ಒಂದು ಪ್ರಾಬ್ಲಮ್ ಇರಲ್ಲ, ಎಲ್ಲರಿಗೂ ಸಹ ಅಕ್ಕಿ ಕರೆಕ್ಟಾಗಿ ಸಿಗುತ್ತೆ. ಆದರೆ ಈ ಒಂದು ಅಕ್ಕಿ ಹಣ DBT ಮೂಲಕ ಏನು ಜಮಾ ಆಗ್ತಾಯಿತ್ತು ಅದು ಸ್ವಲ್ಪ ಜನಕ್ಕೆ ಸಿಗ್ತಾಯಿತ್ತು, ಸ್ವಲ್ಪ ಜನಕ್ಕೆ ಸಿಗ್ತಾ ಇರಲಿಲ್ವಲ್ಲ. ಸೊ ಹಾಗಾಗಿ ಇನ್ನು ಮುಂದೆ ಯಾವುದೇ ಒಂದು ಪ್ರಾಬ್ಲಮ್ಮು ಆಗೋದಿಲ್ಲ. ಹಾಗೆ ನಿಮ್ಮದು ಏನಾದರೂ ಅಕ್ಕಿ ಹಣ ಬಿಡುಗಡೆ ಆಯಿತು ಅಂದರೆ ಹೇಗೆ ಚೆಕ್ ಮಾಡ್ಕೊಳ್ಳೋದು ನೀವು ಅಂದರೆ, ಪ್ಲೇಸ್ಟೋರ್ಗೆ ಹೋದರೆ DBT Karnataka ಒಂದು ಆ್ಯಪ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ರಿಜಿಸ್ಟ್ರು ಮಾಡಿಕೊಂಡು ಅಲ್ಲಿ ನೀವು ಚೆಕ್ ಮಾಡ್ಕೋಬೋದಾಗಿದೆ, ಯಾವ ತಿಂಗಳ ಒಂದು annabhagya ಯೋಜನೆ ಹಣ ಬಿಡುಗಡೆ ಆಗಿದೆ, ಆ ಎಲ್ಲ ಮಾಹಿತಿಗಳು ನಿಮಗೆ DBT ಆ್ಯಪಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ನೀವು ಈ ಕರೆಕ್ಟಾಗಿ ಚೆಕ್ ಮಾಡ್ಕೋಬೋದು. ಇಲ್ಲ ಆಹಾರ ವೆಬ್ಸೈಟ್ ಅಂತ ಇರುತ್ತಲ್ವ, ಅಲ್ಲಿಯೂ ಹೋಗಿ ಸಹ DBT ಒಂದು ಸ್ಟೇಟಸ್ ಅಂತ ಇರುತ್ತೆ, ಅಲ್ಲೂ ಹೋಗಿ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಮತ್ತು ನಿಮಗೆ ಯಾವುದೇ ಒಂದು ಕಂತಿನ annabhagya ಯೋಜನೆ ಹಣ ಬರ್ತಾ ಇಲ್ಲ ಅಂದರೆ ನೀವು ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅಲ್ಲಿ ಸಬ್ಮಿಟ್ ಮಾಡಿ ನಂತರ ಬರೋದ್ರಿಂದ ಅವರು ಎಲ್ಲ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ಚೆಕ್ ಮಾಡಿ ಏನು ಒಂದು ಪ್ರಾಬ್ಲಮ್ ಆಗಿದೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಾ ಇಲ್ಲ eKYC ಪ್ರಾಬ್ಲಮ್ಮಾ ಅಥವಾ ಎಲ್ಲನೂ ಅವರು ಚೆಕ್ ಮಾಡಿ ಹೇಳ್ತಾರೆ, ಏನು ಮಾಡಬೇಕು ಅಂತ ಹೇಳ್ತಾರೆ. ಸೊ ನೀವು ಆ ರೀತಿಯಾಗಿ ಕರೆಕ್ಟಾಗಿ ಒಂದು ಅವ್ರು ಹೇಳಿದ್ದನ್ನು ಕೆಲಸ ಮಾಡೋದ್ರಿಂದ ನಿಮಗೂ ಸಹ annabhagya ಯೋಜನೆ ಹಣ ನಿಮಗೆ ಬರುತ್ತೆ.
ಸೊ ಯಾವುದು ಇವಾಗ annabhagya ಯೋಜನೆ ಸೆಪ್ಟೆಂಬರ್ ತಿಂಗಳ ಹಣ ಬಿಡುಗಡೆ ಆಯಿತು ಅಂದರೆ ಆ ಒಂದು ಅಪ್ಡೇಟನ್ನು ಸಹ ನಾನು ನಿಮಗೆ ಖಂಡಿತವಾಗೂ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯ ಯಾವುದೇ ಒಂದು annabhagya ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಸಂಬಂಧಪಟ್ಟಂಥ ಹೊಸ ಹೊಸ ಮಾಹಿತಿಗಳಿಗಾಗಿ, ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.